ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ Sri organic and goat farming ಚಾನಲ್ಗೆ ಸ್ವಾಗತ. ನಾನು ಶ್ರೀನಿವಾಸ್. ನಾನು ಈ ದಿನ ತಮ್ಮೊಂದಿಗೆ ಹಂಚಿಕೊಳ್ಳುವ ವಿಚಾರವೇನೆಂದರೆ ನಾಟಿ ಕೋಳಿ ಸಾಕಾಣಿಕೆ ಹಾಗೂ ನಿರ್ವಹಣೆ. ಸ್ನೇಹಿತರೆ, ನಾನು ಸುಮಾರು ನಾಲ್ಕು ವರ್ಷಗಳಿಂದ ನಾಟಿ ಕೋಳಿ ಸಾಕಾಣಿಕೆಯಲ್ಲಿ ಒಂದಷ್ಟು ಅನುಭವಗಳನ್ನು ಪಡೆದಿದ್ದೇನೆ. ಮೊದಲಿಗೆ ಐದು ಕೋಳಿಗಳಿಂದ ಸಾಕಾಣಿಕೆ ಶುರು ಮಾಡಿದ ನಾನು ಈ ರಂಗದಲ್ಲಿ ಪಡೆದ ಅನುಭವಗಳು ಅಪಾರ. ಅದರಲ್ಲೂ ನನ್ನ ಗುರಿ ಮೊಟ್ಟೆ ಮಾರಾಟವಾಗಿದ್ದರಿಂದ ನಾನು ಹೆಚ್ಚಿನ ಮೊಟ್ಟೆ ನೀಡುವ ಹಾಗೂ ಶುದ್ಧ ನಾಟಿ ತಳಿಯ ಕೋಳಿ ತಳಿಯನ್ನು ಹುಡುಕಿದಾಗ ನನಗೆ ನಮ್ಮ ಹಳ್ಳಿ ನಾಟಿ ಕೋಳಿಗಳಂತೆ ಶುದ್ಧ ತಳಿಯ ಉತ್ತಮ ಗುಣಮಟ್ಟದ ಮೊಟ್ಟೆಗಳನ್ನು ನೀಡುವ ಹಾಗೆ ಕಾಣಸಿಕ್ಕ ತಳಿಯೇ ಕಡಕ್ನಾಥ್ ಕೋಳಿಗಳು. ಇವುಗಳ ಮೂಲ ಮಧ್ಯಪ್ರದೇಶ ಎಂದೇ ಹೇಳುತ್ತಾರೆ ಹಾಗೂ ಅಲ್ಲಿನ ಕಾಡು ಜನರು ಮೇಯಿಸುತ್ತಿದ್ದ ತಳಿ ಇದಾಗಿದ್ದು, ಇತ್ತೀಚೆಗೆ ನಮ್ಮ ಕ್ರಿಕೆಟ್ ತಾರೆಯಾದಂತಹ ಮಹೇಂದ್ರ ಸಿಂಗ್ ಧೋನಿರವರು ಈ ಕಡಕ್ನಾಥ್ ಕೋಳಿ ಕೃಷಿ ಆರಂಭಿಸಿದ್ದರಿಂದ ಇದಕ್ಕೆ ಮಹತ್ವ ಮತ್ತು ಬೇಡಿಕೆಗಳು ಹೆಚ್ಚಾಗಿವೆ. ಈ ಕೋಳಿಗಳ ಲಕ್ಷಣಗಳೆಂದರೆ ಸಂಪೂರ್ಣ ಕೋಳಿಯ ಮೈಬಣ್ಣ ಕಪ್ಪಾಗಿರುತ್ತದೆ. ಅದರ ಮಾಂಸವೂ ಸಹ ಬಹುತೇಕ ಕಪ್ಪು ಬಣ್ಣದಿಂದಲೇ ಕೂಡಿರುತ್ತದೆ. ಈ ಕೋಳಿ ದಿನ ಬಿಟ್ಟು ದಿನ ಮೊಟ್ಟೆ ನೀಡುತ್ತದೆ ಹಾಗೂ ಈ ಮೊಟ್ಟೆಯಲ್ಲಿ ಕೊಬ್ಬಿನಾಂಶ ಶೂನ್ಯ ಪ್ರಮಾಣದಲ್ಲಿದ್ದು ಅಧಿಕ ಪ್ರೋಟೀನ್ ಯುಕ್ತವಾಗಿರುತ್ತದೆ. ಅಮೆಜಾನ್, ಫ್ಲಿಪ್ಕಾರ್ಟ್ಗಳಲ್ಲಿ ಈ ಮೊಟ್ಟೆಯ ಬೆಲೆ ಐವತ್ತು ರೂಪಾಯಿಗಳ ತನಕ ಇದ್ದು ಸಾಮಾನ್ಯ ರೈತರಲ್ಲಿ ಇಪ್ಪತ್ತು ರೂಪಾಯಿಗಳಿಗೆ ದೊರೆಯುತ್ತದೆ. ಈ ಕೋಳಿಗಳಲ್ಲಿ ಇಟ್ಟ ಮೊಟ್ಟೆಗಳಿಗೆ ಕಾವು ನೀಡುವಂತಹ ಪ್ರಮಾಣ ತೀರಾ ಕಡಿಮೆ ಎಂದರೆ ತಪ್ಪಾಗಲಾರದು. ಇದರ ಮಾಂಸ ಹೆಚ್ಚು ಗುಣಮಟ್ಟದ್ದಾಗಿದ್ದು ನಾಟಿ ಕೋಳಿಗಳಿಗಿಂತಲೂ ಬೆಲೆಯಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಹೆಚ್ಚೇ ಇರುತ್ತದೆ. ಆದರೆ ಮಾಂಸದ ಇಳುವರಿಗೆ ಈ ಕೋಳಿ ಸೂಕ್ತವಲ್ಲ. ಏಕೆಂದರೆ ಹೆಣ್ಣು ಕಡಕ್ನಾಥ್ ಕೋಳಿ ತನ್ನ ಜೀವಿತಾವಧಿಯಲ್ಲಿ ಒಂದು ಪಾಯಿಂಟ್ ಎರಡು ಐದು ಕೆ ಜಿ ಹಾಗೂ ಹುಂಜ ಒಂದು ಪಾಯಿಂಟ್ ಏಳು ಐದು ಕೆ ಜಿಯಷ್ಟೇ ತೂಕ ಬರುತ್ತದಾದ್ದರಿಂದ ಇವು ಕೇವಲ ಮೊಟ್ಟೆಯ ಉದ್ದೇಶಕ್ಕಾಗಿ ಮೇಯಿಸಿದರೆ ಉತ್ತಮ ಎನ್ನಬಹುದು. ಇದರಲ್ಲಿ ಅಪಾರ ಆರೋಗ್ಯ ಪ್ರಯೋಜನಗಳಿದ್ದು ಸಂಶೋಧಕರ ಪ್ರಕಾರ ಬಿ ಪಿ, ಶುಗರ್, ಕ್ಯಾನ್ಸರ್ ಹಾಗೂ ಪೆರಾಲಿಸಿಸ್ನಂತಹ ಹಲವಾರು ಸಮಸ್ಯೆಗಳು ಇರುವವರು ಈ ಕೋಳಿಯ ಮಾಂಸ ಹಾಗೂ ಮೊಟ್ಟೆಗಳನ್ನು ಸೇವಿಸುವುದು ಉಪಯುಕ್ತ ಎಂದಿದ್ದಾರೆ. ನಾನು ನಾಟಿ ಹಾಗೂ ಕಡಕ್ನಾಥ್ ಎರಡೂ ತಳಿಗಳನ್ನು ಸಾಕುತ್ತಿದ್ದು ಮೊಟ್ಟೆ ಮಾರಾಟಕ್ಕೆ ಹೆಚ್ಚು ಆದ್ಯತೆಯನ್ನು ನೀಡುತ್ತೇನೆ. ಅಪಾರ ಸಂಖ್ಯೆಯ ಬೇಡಿಕೆದಾರರಿದ್ದು ಮೊಟ್ಟೆ ಮಾರಾಟ ಲಾಭಾಂಶ ತರುತ್ತಿದೆ. ನಾಟಿ ಕೋಳಿ ಸಾಕಾಣಿಕೆಯಲ್ಲಿ ಹಲವಾರು ಸವಾಲುಗಳಿದ್ದು ಇದುವರೆಗೂ ಅವುಗಳ ಅಪಾರ ಅನುಭವಗಳನ್ನು ನಾನೂ ಸಹ ಎದುರಿಸಿ ಅದರಿಂದ ಚೇತರಿಸಿಕೊಂಡಿದ್ದೇನೆ. ಅವುಗಳೆಂದರೆ ಹೊರ ಆಕ್ರಮಣಗಳಿಂದ ರಕ್ಷಣೆ ಮಾಡುವುದು, ಅಂದರೆ ನಾಯಿ, ಕೀರ ಅಥವಾ ಮುಂಗುಸಿ, ಡೇಗ, ಹದ್ದು, ಇಲಿ, ಹಾವು, ಬೆಕ್ಕು ಈ ರೀತಿಯಾಗಿ ಹಲವಾರು ಪ್ರಾಣಿಗಳು ಕೋಳಿಗಳು, ಮರಿಗಳು ಹಾಗೂ ಮೊಟ್ಟೆಗಳಿಗೆ ಹಾನಿಯನ್ನು ಉಂಟು ಮಾಡುತ್ತವೆ.
ಆದ್ದರಿಂದ ಈ ಎಲ್ಲ ಹೊರಜೀವಿಗಳಿಂದ ನಮ್ಮ ಕೋಳಿಗಳನ್ನು ರಕ್ಷಿಸಲು ಸೂಕ್ತ ಬೇಲಿಯನ್ನು ನಿರ್ಮಾಣ ಮಾಡುವುದು ಉತ್ತಮ. ತಾವು ಕೋಳಿ ಮೆಷನ್ನು ಬಳಸಿ ಹಾಗೂ ಮೀನಿನ ಬಲೆಗಳನ್ನು ಬಳಸಿ ಮೇಲ್ಭಾಗಗಳಲ್ಲಿ ಕಟ್ಟಿ ಕೋಳಿಗಳಿಗೆ ರಕ್ಷಣೆ ನೀಡುವುದು ಉತ್ತಮ. ಮತ್ತೊಂದು ಸಮಸ್ಯೆ ಎಂದರೆ ಕೋಳಿಗಳಿಗೆ ಆಗಿಂದಾಗ್ಗೆ ಎದುರಾಗುವಂತಹ ಆರೋಗ್ಯ ಸಮಸ್ಯೆಗಳು ಅಥವಾ ರೋಗ ಬಾಧೆಗಳು. ನಿಮ್ಮಲ್ಲಿ ಕೋಳಿಗಳ ಸಂಖ್ಯೆ ಹೆಚ್ಚಾಗುತ್ತಿದ್ದಂತೆಲ್ಲ ಹಲವಾರು ಆರೋಗ್ಯ ಸಮಸ್ಯೆಗಳು ಸೃಷ್ಟಿಯಾಗುವ ಸಾಧ್ಯತೆಗಳಿರುತ್ತವೆ. ಅವುಗಳಲ್ಲಿ ಪ್ರಮುಖವಾದವೆಂದರೆ ಕೊಕ್ಕರೆ ರೋಗ ಅಥವಾ ರಾಣಿಖೇತ್ ಕಾಯಿಲೆ. ಸುಮಾರು ಬೇಸಿಗೆಯ ಅವಧಿಯಲ್ಲಿ ಕೋಳಿಗಳಲ್ಲಿ ಸಾಮಾನ್ಯವಾಗಿ ಕಂಡುಬರುವ ಕಾಯಿಲೆ ಇದಾಗಿದೆ. ಇದಕ್ಕೂ ಮುನ್ನವೇ ಕೋಳಿಗಳಿಗೆ ಆರ್ ಟು ಬಿ ಲಸಿಕೆ ನೀಡುವುದು ಉತ್ತಮ. ಹಾಗೂ ಬೇಸಿಗೆಯ ಅವಧಿಯಲ್ಲಿ ಇತರೆ ಪ್ರದೇಶಗಳು ಅಥವಾ ಸಂತೆ ಮಾರುಕಟ್ಟೆಗಳಿಂದ ಕೋಳಿಗಳನ್ನು ತಂದು ನಿಮ್ಮ ಕೋಳಿಗಳ ಗುಂಪಿಗೆ ಸೇರಿಸುವುದು ಸೇರಿಸುವ ಮುನ್ನ ಎಚ್ಚರಿಕೆ ವಹಿಸುವುದು ಉತ್ತಮ. ಹಾಗೂ ತಾವು ಇತರೆ ಫಾರಂಗಳಿಗೆ ಭೇಟಿ ನೀಡಿ ತಮ್ಮ ಕೋಳಿಗಳ ಬಳಿ ಬರುವ ಮುನ್ನ ಜಾಗ್ರತೆ ವಹಿಸುವುದು ಉತ್ತಮ. ಮತ್ತೊಂದೆಡೆ ಕೋಳಿ ಸಿಡುಬು, ಇದು ಬಹುತೇಕವಾಗಿ ಚಳಿಗಾಲದಲ್ಲಿ ಬರುವ ಸಮಸ್ಯೆಯಾಗಿದ್ದು ಕೋಳಿ ಹಾಗೂ ಸಣ್ಣ ಮರಿಗಳ ಕೊಕ್ಕು, ಕಣ್ಣು ಹಾಗೂ ಮೂಗಿನ ಮೇಲ್ಭಾಗಗಳಲ್ಲಿ ಸಣ್ಣ ಸಣ್ಣ ಗುಳ್ಳೆಗಳಾಗಿ ರೂಪುಗೊಂಡು ಕೋಳಿಗಳಿಗೆ ಅಪಾರ ಬಾಧೆಯನ್ನು ಉಂಟು ಮಾಡುತ್ತದೆ ಹಾಗೂ ಕೋಳಿಗಳಲ್ಲಿ ಮರಣದ ಸಂಖ್ಯೆ ಹೆಚ್ಚಾಗುತ್ತಾ ಹೋಗುತ್ತದೆ. ಇದನ್ನು ನಿವಾರಿಸಲು ಸೂಕ್ತ ವೈದ್ಯರ ಸಲಹೆ ಪಡೆಯುವುದು ಉತ್ತಮ. ಮತ್ತೊಂದೆಡೆ ಕೋಳಿಗಳಲ್ಲಿ ಕಾಣಸಿಗುವ ಹೇನು ಮತ್ತು ಜಂತುಹುಳದ ಸಮಸ್ಯೆಗಳು, ಇವು ಕೋಳಿಗಳ ಬೆಳವಣಿಗೆಯನ್ನು ಕುಂಠಿತಗೊಳಿಸುತ್ತವೆ. ಆದ್ದರಿಂದ ತಾವು ಕೋಳಿ ಹೇನಿಗೆ ಬ್ಯೂಟೆಕ್ಸ್ ಎಂಬ ಔಷಧಿಯನ್ನು ಸಿಂಪಡಿಸುವುದು ಉತ್ತಮ. ಜಂತುಹುಳದ ಸಮಸ್ಯೆಗೆ ಆಗಾಗ ಆಲ್ಬೆಂಡೋಸಲ್ ಮಾತ್ರೆ ಹಾಗೂ ದ್ರಾವಣವನ್ನು ನೀರಿನಲ್ಲಿ ಮಿಶ್ರಣಗೊಳಿಸಿ ಬೆಳಿಗ್ಗೆ ಅಥವಾ ಮುಂಜಾನೆಯ ಅವಧಿಯಲ್ಲಿ ಖಾಲಿ ಹೊಟ್ಟೆಯಲ್ಲಿ ಕೋಳಿಗಳಿಗೆ ನೀಡುವುದರಿಂದ ಜಂತುಹುಳುಗಳನ್ನು ನಿವಾರಣೆ ಮಾಡಬಹುದಾಗಿದೆ. ಇದಿಷ್ಟು ಈ ದಿನದ ಮಾಹಿತಿಯಾಗಿದ್ದು, ಮತ್ತಷ್ಟು ಮಾಹಿತಿಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ.